ವಿದ್ಯಾರ್ಥಿಗಳೇ, Prabhavi Academy ಗೆ ಸ್ವಾಗತ. ಇವತ್ತು ಹತ್ತನೇ ತರಗತಿಯ ತ್ರಿಕೋನಮಿತಿಯ ಕೆಲವು ಅನ್ವಯಗಳು, ಇದರಲ್ಲಿ ಒಂಬತ್ತು ಪಾಯಿಂಟ್ ಒಂದು ಒಂಬತ್ತನೇ ಲೆಕ್ಕವನ್ನು ನೋಡೋಣ. ಗೋಪುರದ ಪಾದದಿಂದ ಕಟ್ಟಡವೊಂದರ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನವು ಮೂವತ್ತು ಡಿಗ್ರಿ ಮತ್ತು ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು ಅರವತ್ತು ಡಿಗ್ರಿ ಇದೆ. ಗೋಪುರದ ಎತ್ತರ ಐವತ್ತು ಮೀಟರ್ ಇದ್ದರೆ ಕಟ್ಟಡದ ಎತ್ತರ ಕಂಡುಹಿಡಿಯಿರಿ. ಗೋಪುರ ಮತ್ತು ಕಟ್ಟಡ ಎರಡು ಅದಾವ. ಇಲ್ಲಿ ಒಂದನೇದ್ದು ಯಾವುದು? ಗೋಪುರದ ಪಾದ. ಗೋಪುರ ತೆಗೀರಿ. ಇಲ್ಲಿ ಗೋಪುರ ಐತಂತ, ಇಲ್ಲಿ ಇನ್ನೊಂದು ಸೈಡ್ಗೆ ಕಟ್ಟಡ ಐತಂತ. ಇಲ್ಲಿ ಎರಡು, ಇಲ್ಲಿ ಆ, ಒಂದು ಡಿಸ್ಟೆನ್ಸ್ ಮೇಲೆ ಅದಾವ. ಇಲ್ಲಿ ಏನ್ ಕೊಟ್ಟಾರ? ಗೋಪುರದ ಪಾದದಿಂದ, ಗೋಪುರದ ಪಾದ ಅಂದ್ರೆ ಇದು, ಕಟ್ಟಡವೊಂದರ ಮೇಲ್ತುದಿ, ಕಟ್ಟಡದ ಮೇಲ್ತುದಿ ಅಂದ್ರೆ ಇದು, ಕಟ್ಟಡದ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನ ಮೂವತ್ತು ಡಿಗ್ರಿ ಮತ್ತು ಕಟ್ಟಡದ ಪಾದದಿಂದ, ಕಟ್ಟಡದ ಪಾದ ಅಂದ್ರೆ ಇದು, ಗೋಪುರದ ತುದಿ ಇದು, ಗೋಪುರದ ತುದಿಯನ್ನು ನೋಡಿದಾಗ ಉನ್ನತ ಕೋನ ಎಷ್ಟಾಗ್ತದಂತ? Sixty degree. ಉನ್ನತ ಕೋನ ಸಿಕ್ಸ್ಟಿ ಡಿಗ್ರಿ ಆಗಿದೆ. ಗೋಪುರದ ಎತ್ತರ ಕೊಟ್ಟಾರ. ಗೋಪುರದ ಎತ್ತರ ಎಷ್ಟು? ಐವತ್ತು ಮೀಟರ್. ಐವತ್ತು ಮೀಟರ್ ಗೋಪುರದ ಎತ್ತರ. ಹಂಗಂದ್ರ ಕಟ್ಟಡದ ಎತ್ತರ ಎಷ್ಟು? ಕಟ್ಟಡದ ಎತ್ತರ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ತಿಳಿತಾ? ಕ್ವಶನ್ ಅರ್ಥ ಆಯ್ತಾ? ಹಾ, ಇಲ್ಲಿ ಒಂದು ರಫ್ ಡಯಾಗ್ರಾಮ್ ಹಾಕ್ತೀನಿ. ಈ ತರ ಆಯ್ತು. ಇದು ಗೋಪುರ. ಇದನ್ನ ನಾನು ಎ, ಬಿ, ಆಮೇಲೆ ಸಿ ಮತ್ತು ಡಿ ಅಂತ ತಗೋತೀನಿ. ಇದು ಎ, ಬಿ, ಸಿ ಮತ್ತು ಡಿ, ಕರೆಕ್ಟಾ? ಇಲ್ಲಿ ಮೂವತ್ತು ಡಿಗ್ರಿ, ಆಮೇಲೆ ಇದು ಅರವತ್ತು ಡಿಗ್ರಿ. ಹಂಗಿದ್ರ ಗೋಪು ಆ, ಕಟ್ಟಡದ ಆ, ಎತ್ತರ ಎಷ್ಟು ಅಂತ ಕೇಳ್ಯಾರ. ಗೋಪುರದ ಎತ್ತರ ಐವತ್ತು ಮೀಟರ್ ಅಂತ ಅವ್ರಿಗೆ ಕೊಟ್ಟ. ಆ, ಈಗ ಎರಡಕ್ಕೂ ಪಾರ್ಶ್ವ ಒಂದೇ ಐತಿ. ಯಾವುದು?
ಯಾವುದು ಪಾರ್ಶ್ವ? B C. ಹಾ, ಈಗ ಹಂಗಾದ್ರೆ ಈಗ ಮೊದಲು ನಾವು ತ್ರಿಭುಜ ಎ ಬಿ ಸಿ ಯನ್ನ ನೋಡೋಣ. ತ್ರಿಭುಜ ಎ ಬಿ ಸಿ ಅಲ್ಲಿ, ಹಾ, ಎ ಬಿ ಸಿ ದೊಳಗೆ ಏನೈತಿ? ಯಾವುದು ತ್ರಿಭುಜ ಎ ಬಿ ಸಿ ಅಂದ್ರೆ ಇದು ಎ ಬಿ ದಲ್ಲಿ, ಹಾ, ಇಲ್ಲಿ ಏನ್ ಕೊಟ್ಟಾರ? ಐವತ್ತು ಮೀಟರ್ ಎತ್ತರ ಕೊಟ್ಟಾರ. ಅಂದ್ರ ಅಭಿಮುಖ ಬಾಹು ಇದು, ಹೌದಲ್ಲ? ಇದು ಅಭಿಮುಖ ಬಾಹು, ಇದು ಪಾರ್ಶ್ವ ಮತ್ತು ಇದು ವಿಕರ್ಣ. ಹಾ, ಈಗ ಹೇಳ್ರಿ, ಈ ಅರವತ್ತು ಡಿಗ್ರಿಗೆ ಅಭಿಮುಖವಾಗಿ ಎ ಬಿ ಐತಿ. ಅಭಿಮುಖ ಬೈ ಪಾರ್ಶ್ವ, ಹೌದಲ್ಲ? ಅಭಿಮುಖ ಬೈ ಪಾರ್ಶ್ವ ಯಾವ್ದ್ರಾಗಿರ್ತೈತಿ? ಟ್ಯಾನ್. ಟ್ಯಾನ್ ಎಷ್ಟು ಡಿಗ್ರಿ ಐತಿ ಅಲ್ಲಿ? ಅರವತ್ತು ಡಿಗ್ರಿ ಐತಿಲ್ಲ? ಹಾ, ಅಭಿಮುಖ ಬೈ ಪಾರ್ಶ್ವ A B by B C. Tan sixty ಅಂದ್ರೆ ಎಷ್ಟು? ಹಾ, ರೂಟ್ ತ್ರೀ. ಎ ಬಿ ಅಂದ್ರೆ ಎ ಬಿ ಅಂದ್ರೆ ಎಷ್ಟು? ಐವತ್ತು. ಬಿ ಸಿ ಗೊತ್ತಿಲ್ಲ. ಆ, ಈಗ ಬಿ ಸಿ ಕಡೆ ತಗೊಂಡ್ಬಿಟ್ನಿ ಅಂತಂದ್ರ B C is equal to ಐವತ್ತು ಬೈ ರೂಟ್ ತ್ರೀ ಅಂತ, ಕರೆಕ್ಟಾ? ಈಗ ಈ ಕಡೆ ನೋಡ್ರಿ, ಯಾವುದು? ತ್ರಿಭುಜ ಡಿ ಬಿ ಸಿ ಅಲ್ಲಿ, ತ್ರಿಭುಜ ಡಿ ಬಿ ಸಿ ಅಂದ್ರೆ ಇದು ಡಿ ಬಿ ಸಿ ಅಲ್ಲಿ ಹ್ಮ್ ಕೋನ ಎಷ್ಟೈತಿ? ಕೋನ ಎಷ್ಟೈತಿ? ಹಾ, ಆ ಮೂವತ್ತಕ್ಕ ಅಭಿಮುಖ ಯಾವ್ದೈತಿ? ಬಿ ಸಿ, ಹೌದಲ್ಲ? ಈಗ ನಮ್ಗ ಅಭಿಮುಖ ಬೈ ಇಲ್ಲಿ ಕೂಡ ಪಾರ್ಶ್ವ. ಅಭಿಮುಖ ಬೈ ಪಾರ್ಶ್ವ ಅಂತಂದ್ರ ಟ್ಯಾನ್. ಟ್ಯಾನ್ ಎಷ್ಟು ಡಿಗ್ರಿ? ಮೂವತ್ತು degree. B C by B C. Tan ಮೂವತ್ತಂದ್ರೆ ಎಷ್ಟು? One by root three. D C ಕೇಳ್ಯಾರ, ಬಿ ಸಿನೂ ಗೊತ್ತಿಲ್ಲ. ಓಕೆ, ಈಗ ನಾವಿಲ್ಲಿ ಬಿ ಸಿ ಈ ಕಡೆ ತೊಗೊಂಬಂದ್ಬಿಟ್ರೆ B C is equal to, B C ಈ ಕಡೆ ತೊಗೊಂಬರೋಣ, ಆಮೇಲೆ ರೂಟ್ ತ್ರೀ ಈ ಕಡೆ ತೊಗೊಂಡೋಣ. ಅಂದ್ರೆ B C is equal to root three D C, root three into D C. ಈಗ ಇಲ್ಲಿ ಬಿ ಸಿ ಅಂತಂದ್ರೆ ಫಿಫ್ಟಿ ಐವತ್ತು by root three, B C ಅಂತಂದ್ರೆ root three D C. B C ಅಂತಂದ್ರೆ ಐವತ್ತು ಬೈ ರೂಟ್ ಮೂರು is equal to root ಮೂರು ಡಿ ಸಿ, ಹೌದಲ್ಲ? ಈಗ ಡಿ ಸಿ ಆರಾಮಾಗಿ ಕಂಡುಹಿಡಿಬಹುದು. ಈಗ ರೂಟ್ ತ್ರೀ ಇದಕ್ಕೆ ಡಿ ಸಿಗೆ ಗುಣಾಕಾರ ಆಗೈತೆ, ಈ ಕಡೆ ಬಂದ್ರೆ ಭಾಗಾಕಾರ. ಅಂದ್ರೆ D C is equal to ಐವತ್ತು root three into root three. Root three into root three ಅಂದ್ರೆ ಏನು? ಬರೇ ತ್ರೀ.
ಕರೆಕ್ಟ್ ಇಲ್ಲ? ಅದಕ್ಕಾಗಿ D C is equal to ಐವತ್ತು ಬೈ ಮೂರು ಮೀಟರ್. ಇದು ನಿಮ್ಮ ಉತ್ತರ. ಇದನ್ನ ನೀವು ಮಿಕ್ಸ್ಡ್ ಫ್ರಾಕ್ಷನ್ದಾಗ ಬರೀತೀನಂದ್ರ ಎಷ್ಟಾಗ್ತೈತಿ? ಇದನ್ನ ನೀವು ಮಿಕ್ಸ್ಡ್ ಫ್ರಾಕ್ಷನ್ದಾಗ ಇಡ್ರಿ. D C is equal to ಹದಿನಾರು ಇಂಟೀಜರ್ ಎರಡು ಬೈ ಮೂರು ಮೀಟರ್. ಹೌದಾ? ಇದು ನಿಮ್ಮ ಉತ್ತರ. D C is equal to D C ಅಂತಂದ್ರೆ ಏನು? ಕಟ್ಟಡದ ಎತ್ತರ, ಹೌದಲ್ಲ? ಹಾ, ಕಟ್ಟಡದ ಕಟ್ಟಡದ ಎತ್ತರ is equal to D C is equal to ಐವತ್ತು ಬೈ ಮೂರು ಮೀಟರ್ ಅಥವಾ ಹದಿನಾರು ಇಂಟೀಜರ್ ಎರಡು ಬೈ ಮೂರು ಮೀಟರ್.